ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಸೀಕಲ್ಗೆ ಭೇಟಿ ನೀಡಿದ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ಜಿ ಟಿ ದೇವೇಗೌಡ, ಸಮಾಜ ಸೇವಕ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಸೀಕಲ್ ರಾಮಚಂದ್ರ ಗೌಡರವರ ಮನೆಯಲ್ಲಿ ಔತಣಕೂಟ ಏರ್ಪಡಿಸಿದ್ದು, ಔತಣಕೂಟಕ್ಕೆ ಜಿ ಟಿ ದೇವೇಗೌಡರವರು ಮತ್ತು ಸೀಕಲ್ ರಾಮಚಂದ್ರ ಗೌಡರವರ ಸ್ನೇಹಿತರು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ತದನಂತರ ಸೀಕಲ್ ರಾಮಚಂದ್ರ ಗೌಡರವರ ಮನೆಯಲ್ಲಿ ಅನೇಕ ತಳಿಗಳ ಹಸುಗಳು ಸಾಕುತ್ತಿದ್ದು, ಹಸುಗಳನ್ನು ಮಾಜಿ ಸಚಿವರು, ಶಾಸಕರು ಆದ ಜಿ ಟಿ ದೇವೇಗೌಡರವರು ವೀಕ್ಷಣೆ ಮಾಡಿ ಹಸುಗಳ ತಳಿಗಳ ಬಗ್ಗೆ ತಿಳಿದುಕೊಂಡರು.
ಎಷ್ಟು ಎಷ್ಟು ವರ್ಷ ಆಗ್ತೈತೆ?
ನಾಲ್ಕು ವರ್ಷ ಆಗಿದೆ. ಹೊಡಿತದೆ ಹೊಡಿತದೆ. ಇದು ಗುಜರಾತ್ ಗಿರ್, ಇವು ಇದು ಗಿಡ್ಡ, ಪುಂಗನೂರು ಗಿಡ್ಡ ಇವೆಲ್ಲ. ಅದು ಹಳ್ಳಿಕಾರದು.
ಎಲ್ಲಿಂದ
ಇದು ಪುಂಗನೂರು ಗಿಡ್ಡ ಇವು.
ಎರಡು?
ಇಲ್ಲಿ ನಮ್ಮ ಪುಂಗನೂರು ಗಿಡ ಆಂಧ್ರ, ಆ ಊರು ಗಿಡ್ಡ.
ಆಂಧ್ರ ಆಂಧ್ರ.
ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಹಾಲು ಶ್ರೇಷ್ಠವಾಗಿ ಇದೆ ಕೊಡ್ತಾರೆ.
ತುಪ್ಪ ಇದ್ದದೆ
ಹೌದು, ಅಭಿಷೇಕ ಇದು.
ಎಷ್ಟು ಕೊಡ್ತಾವ ಹಾಲಿವು?
ಎಲ್ಲ ಒಂದು ಲೀಟರ್, ಒಂದೂವರೆ ಲೀಟರ್ ಕೊಡ್ತಾರೆ. ಅವು ಜಾಸ್ತಿ ಇದು ಇಲ್ಲಿ ಹುಟ್ಟಿದೆ ಹಳ್ಳಿಕಾರ. ಆರು ಇದ್ದು ಈಗ ಒಂದು ಇದಾಗಿದೆ.
ಇದು ಮೇಯ್ಸಕ್ ಬಿಡ್ತೀರಪ್ಪ.
ಬಿಡು, ಹಾಕಿ ಬಿಡ್ತಾರೆ ಬಿಡ್ತಾರೆ.